Supreme court chief justice B R Gavai ಮೇಲೆ ಶೂ ಎಸೆತ ಖಂಡಿಸಿ ಆರೋಪಿಯ ಶವಯಾತ್ರೆ ನಡೆಸಿದ ಆರ್ ಪಿ ಐ ಮತ್ತು ಸಮತಾ ಸೈನಿಕ ದಳ ಕಾರ್ಯಕರ್ತರು ಮುಖಂಡರು.
ಜೈ ಜೈ ಭೀಮ್ ಜೈ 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 ಜೈ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಭಾರತದ ಒಕ್ಕೂಟ ವ್ಯವಸ್ಥೆಯ ಕಪ್ಪು ಚುಕ್ಕಿಯಾದ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರ ಮೇಲಿನ ಶೂ ಎಸೆತ ಪ್ರಕರಣವನ್ನು ಖಂಡಿಸಿ ಆರ್ ಪಿ ಐ ಪಕ್ಷ ಮತ್ತು ಸಮತಾ ಸೈನಿಕ ದಳದ ನೇತೃತ್ವದಲ್ಲಿ ನಡೆದ ಪ್ರತಿಭಟನಾ ರ್ಯಾಲಿಯಲ್ಲಿ ಆರೋಪಿ ರಾಕೇಶ್ ಕಿಶೋರ್ ಶವಯಾತ್ರೆ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಚಿಕ್ಕಬಳ್ಳಾಪುರ ನಗರದ ಅಂಬೇಡ್ಕರ್ ಭವನದಿಂದ ಅಂಬೇಡ್ಕರ್ ವೃತ್ತದವರೆಗೂ ನೂರಾರು ಸಂಖ್ಯೆಯಲ್ಲಿ ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗವಹಿಸಿದ್ದ ಸಮತಾ ಸೈನಿಕ ದಳ ಮತ್ತು ಆರ್ ಪಿ ಐ ಕಾರ್ಯಕರ್ತರು ಮುಖ್ಯ ನ್ಯಾಯಮೂರ್ತಿ ಮೇಲೆ ಶೂ ಎಸೆದ ಆರೋಪಿ ರಾಕೇಶ್ ಕಿಶೋರ್ ಶವಯಾತ್ರೆ ನಡೆಸಿದ ಆಕ್ರೋಶ ವ್ಯಕ್ತಪಡಿಸಿದರು. ಆರೋಪಿ ರಾಕೇಶ್ ಕಿಶೋರ್ ಶವಯಾತ್ರೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಅಂಬೇಡ್ಕರ್ ವೃತ್ತದಲ್ಲಿ ಮುಖಂಡರು ಕೆಲವು ಕಾಲ ಮಾನವ ಸರಪಳಿ ನಿರ್ಮಿಸಿ ಘಟನೆಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಈ ವೇಳೆ ಆರ್ ಪಿ ಐ ದಕ್ಷಿಣ ಭಾರತದ ಪ್ರಧಾನ ಕಾರ್ಯದರ್ಶಿ ಜಿಸಿ ವೆಂಕಟರಮಣಪ್ಪ ಮಾತನಾಡಿ, ಚೀಫ್ ಜಸ್ಟಿಸ್ ಮೇಲೆ ಶೂ ಎಸೆದ ಪ್ರಕರಣ ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಡೆದ ಪ್ರಥಮ ಪ್ರಕರಣವಾಗಿದೆ. ಇದೊಂದು ಕಪ್ಪು ಚುಕ್ಕಿಯಾಗಿದೆ. ಸನಾತನ ಧರ್ಮದಲ್ಲಿ ನಂಬಿಕೆ ಇಟ್ಟಿರುವವನಂತೆ ನಟಿಸಿರುವ ರಾಕೇಶ್ ಕಿಶೋರ್ ದುರುದ್ದೇಶಪೂರಿತ ಪಿಐಎಲ್ ಸಲ್ಲಿಸಿದ್ದ ವೇಳೆ ಈ ಅರ್ಜಿಯನ್ನ ಗವಾಯಿ ಅವರಿದ್ದ ಪೀಠ ವಜಾಗೊಳಿಸಿತ್ತು. ಇದನ್ನ ಅರಗಿಸಿಕೊಳ್ಳಲಾಗದ ವಕೀಲ ರಾಕೇಶ್ ಕಿಶೋರ್ ಸನಾತನ ಧರ್ಮದ ಮೇಲಿನ ಅಪಮಾನ ಸಹಿಸೋದಿಲ್ಲ ಅಂತ ಸುಳ್ಳು ಹೇಳ್ತಾ ಶೂ ಎಸೆಯುವ ಮೂಲಕ ನ್ಯಾಯಾಧೀಶರಿಗೆ ಅಪಮಾನ ಮಾಡಿದ್ದಾರೆ. ತಮ್ಮ ರಕ್ಷಣೆಗಾಗಿ ಹಿಂದೂ ಧರ್ಮದ ಮೊರೆ ಹೋಗಿದ್ದಾರೆ. ಆದ್ದರಿಂದ ಆತನ ವಿರುದ್ಧ ದೇಶದ್ರೋಹ ಕಾಯ್ದೆಯಡಿ ಕ್ರಮವಹಿಸಿ ಕಠಿಣ ಶಿಕ್ಷೆ ನೀಡಬೇಕು ಅಂತ ಒತ್ತಾಯಿಸಿದ್ರು. ಆ ಮೂಲಕ ಭವಿಷ್ಯದಲ್ಲಿ ಯಾರೂ ಕೂಡ ಈ ತರಹದ ಕುಕೃತ್ಯಗಳನ್ನ ಮಾಡಬಾರದು ಅಂತ ಕೇಂದ್ರ ಸರ್ಕಾರವನ್ನ ಆಗ್ರಹಿಸಿದ್ರು. ನಾವು ಈತನ ಬಗ್ಗೆ ಸಮಗ್ರ ಪರಿಶೀಲನೆ ನಡೆಸಿದ್ದು, ರಾಕೇಶ್ ಕಿಶೋರ್ ತನ್ನ ರಕ್ಷಣೆಗಾಗಿ ಸನಾತನ ಧರ್ಮದ ಹೆಸರನ್ನ ಹೇಳಿದ್ದಾನೆ ವಿನಃ ಎಂದೂ ಕೂಡ ಈ ಧರ್ಮದ ಪರವಾಗಿ ವಕಾಲತ್ತು ವಹಿಸಿಲ್ಲ. ಆದ್ದರಿಂದ ಹಿಂದೂ ಧರ್ಮದ ಮುಖಂಡರು ಈತನ ಮೇಲೆ ಶಿಕ್ಷೆ ಆಗುವಂತೆ ಒತ್ತಡ ಹೇರಬೇಕು ಅಂದ್ರು. ಭಾರತ ದೇಶದ ಸಮಗ್ರತೆ ಮತ್ತು ಐಕ್ಯತೆಯನ್ನು ಕಾಪಾಡುತ್ತಿರುವ ಸಂವಿಧಾನಬದ್ಧ ಪೀಠದ ಮೇಲೆ ದುರಹಂಕಾರದಿಂದ ಶೂ ಎಸೆದಿರೋದನ್ನ ನೂರ ನಲವತ್ತು ಕೋಟಿ ಭಾರತೀಯರು ಖಂಡಿಸಬೇಕು, ಈತನ ಮೇಲೆ ಶಿಕ್ಷೆಯಾಗಬೇಕು ಅಂತ ಒತ್ತಾಯಿಸಬೇಕು ಅಂತ ಮನವಿ ಮಾಡಿದ್ರು.
ಇದನ್ನ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹ ಖಂಡಿಸಬೇಕಾಗಿರ್ತಕ್ಕಂಥ ವಿಚಾರ. ಆದರೆ ದೇಶದಲ್ಲಿರ್ತಕ್ಕಂಥ ಕೆಲವು ಮನುಸ್ಮೃತಿಗಳು ಸನಾತನ ಧರ್ಮದ ಹೆಸರಿನಲ್ಲಿ, ಹಿಂದೂ ಧರ್ಮದ ಹೆಸರಿನಲ್ಲಿ, ಬಹುಶಃ ನನಗೆ ಗೊತ್ತಿದ್ದ ಮಟ್ಟಿಗೆ ಏನು ರಾಕೇಶ್ ಕಿಶೋರ್ ಅನ್ನೋ ವ್ಯಕ್ತಿ ವಕೀಲ ಇದ್ದಾರೆ, ಅವರು ಎಲ್ಲೂ ಸಹ ನಾನು ಎಲ್ಲ ರೀತಿಯಲ್ಲೂ ಪರಿಶೀಲನೆ ಮಾಡಿ ಅವರ ಡೇಟಾವನ್ನು ನೋಡಿದ್ದೇನೆ. ಅವರೆಲ್ಲೂ ಸಹ ಸನಾತನ ಧರ್ಮದ ಪರವಾಗಿ ಆಗಿರ್ಬೋದು, ಹಿಂದೂ ಧರ್ಮದ ಪರವಾಗಿ ಆಗಿರ್ಬೋದು, ಎಲ್ಲೂ ಹೋರಾಟ ಮಾಡಿರ್ತಕ್ಕಂಥ ಇತಿಹಾಸ ನಾನು ಕಂಡಲಿಲ್ಲ, ನೋಡಿಲ್ಲ. ಆದರೆ ಒಬ್ಬ ದುರಹಂಕಾರಿ ವಕೀಲ ಜಡ್ಜ್ ಮೇಲೆ ಶೂ ಎಸೆದಿದ ತಕ್ಷಣನೇ ಅವರ ರಕ್ಷಣೆಗೆ ಒಂದು ಬೇಕು, ಅವ್ರ ರಕ್ಷಣೆ ಕೊಡೋರು ಬೇಕಲ್ಲ. ಹಾಗಾಗಿ ಸನಾತನ ಧರ್ಮದ ಮೇಲೆ ಮತ್ತು ಹಿಂದೂ ಧರ್ಮದವರ ಮೇಲೆ, ನಾನು ಹಿಂದೂ ಧರ್ಮಸ್ಥ ಸನಾತನ ಧರ್ಮಸ್ಥ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಅವರ ರಕ್ಷಣೆಗೆ ಈ ಎರಡೂ ಧರ್ಮಗಳನ್ನ ಮುಂದೆ ಇಟ್ಕೊತಾ ಇದ್ದಾರೆ. ದಯವಿಟ್ಟು ಏನು ಸನಾತನ ಧರ್ಮವನ್ನ ಪಾಲನೆ ಮಾಡ್ತೀರಿ, ಹಿಂದೂ ಧರ್ಮವನ್ನ ಪಾಲನೆ ಮಾಡ್ತೀರಿ, ಅವ್ರು ನೀವೇ ಇವ್ರಿಗೆ ಶಿಕ್ಷೆ ಕೊಡಬೇಕು. ಈ ದಿನ ಅದು ಹಿಂದೂ ಧರ್ಮವಾಗಲಿ, ಸನಾತನ ಧರ್ಮ ಆಗಲಿ, ಬೌದ್ಧ ಧರ್ಮ ಆಗಲಿ, ಯಾವುದೇ ಧರ್ಮ ಆಗಲಿ, ದೇಶದಲ್ಲಿರ್ತಕ್ಕಂಥ ಯಾವುದೇ ಜಾತಿ ಧರ್ಮದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಗೌರವ ಕೊಡಬೇಕು. ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡಬೇಕಾ ಮಾಡ್ತಾ ಇದ್ದಂಥ ಒಬ್ಬ ಜಡ್ಜ್ ಮೇಲೆ ಶೂನಲ್ಲಿ ಎಸಿತಾನೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಮನಸ್ಸುಗಳನ್ನು ಸಹ ಸ್ಪಂದಿಸಬೇಕು, ಅದರ ವಿರುದ್ಧ ಹೋರಾಟ ಮಾಡಬೇಕು. ಅವರ ಮನೆಯಲ್ಲಿರ್ತಕ್ಕಂಥವರೇ ಇದನ್ನ ವಿರೋಧ ಮಾಡಬೇಕು.
ಇವತ್ತು ನೀವು ಯಾವ ರೀತಿ ಇದು ಮಾಡಿದ್ರಿ?
ನಾವು ಈ ದಿನ ಏನು ರಾಕೇಶ್ ಕಿಶೋರ್ ಅವರ ಪ್ರತಿಕೃತಿ ದಹನ ಮಾಡಿ ಚಟ್ಟ ಕಟ್ಟಿ ಶಿಡ್ಲಗ ನಮ್ಮ ಅಂಬೇಡ್ಕರ್ ವೃತ್ತದಲ್ಲಿ ಅವರ ಪ್ರತಿಕೃತಿ ದಹನ ಮಾಡೋದ್ರ ಮೂಲಕ ಈ ದೇಶದಿಂದ ಅವರನ್ನು ಗಡೀಪಾರು ಮಾಡಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡಿದ್ದೇವೆ. ಇನ್ನು ಮುಂದೆನೂ ಸಹ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಇಡೀ ದೇಶದಾದ್ಯಂತ ನಮ್ಮ ಕೇಂದ್ರ ಸಚಿವರಾದಂಥ ರಾಮದಾಸ್ ಅತ್ವಾಲೆ ಅವರ ನೇತೃತ್ವದಲ್ಲಿ ಅವರನ್ನು ಗಡೀಪಾರು ಮಾಡೋದಕ್ಕೆ ನಿರಂತರ ಹೋರಾಟ ಮಾಡ್ತೇವೆ.
ಮನವಿ ಏನಾದ್ರು ಕೊಟ್ಟಿದ್ದೀರಾ?
ಇಲ್ಲ, ಪ್ರತಿಭಟನೆ ಮಾತ್ರ. ಇದು ಈ ದಿನ ಹಾಲಿಡೇ ಇರೋದ್ರಿಂದ ಸೋಮವಾರ ನಾವು ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಕೊಡ್ತೇವೆ.
Jangalahalli Ashwath, Power News one, Chikkaballapur.
ಜೈ ಜೈ ಭೀಮ್, ಜೈ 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 ಜೈ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.